ಹಾಯ್ ಹಲೋ ಗೈಸ್, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, England versus India last series ಇದೆ, ಅಂದರೆ ಐದನೇ ಸೀರೀಸ್ ಇದೆ. ಅದರಲ್ಲಿ ಯಾರು ವಿನ್ ಆಗ್ಬೋದು, ಯಾರ್ಯಾರು ಯಾರ್ಯಾರು ಆಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಲಾಸ್ಟ್ ಮ್ಯಾಚ್ ಅಂತೂ do or die situation ಇಲ್ಲವೇ ಇಲ್ಲ, ಹೆಂಗಾದರೂ ಇಂಡಿಯಾನೇ ಗೆಲ್ಲುತ್ತೆ ಅಂತ ಇಡೀ ಗೊತ್ತಿದೆ. ಮತ್ತು ಸೂರ್ಯಕುಮಾರ್ ಯಾದವ್ ಅಂತೂ 4 ಸೀರೀಸ್ ಆತ ಏನೂ ಅತ್ಯುನ್ನತ ಪ್ರದರ್ಶನ ನೀಡಿಲ್ಲ. ಸಂಜು ಸ್ಯಾಮ್ಸನ್ ಕೂಡ ನೀಡಿಲ್ಲ. ಆ ಕ್ಯಾಪ್ಟನ್ ಆಗಿ ಏನು ಎಕ್ಸೆಪ್ಟ್ ಮಾಡಿದ್ದೀವಿ ಅವರ ಬ್ಯಾಟಿಂಗ್ನಿಂದ, ಆ ಬ್ಯಾಟಿಂಗ್ ಅವರಿಂದ ಬಂದಿಲ್ಲ ಅಂತ ಹೇಳ್ಬೋದು. ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಮ್ಯಾಚ್ನಲ್ಲಿ ಮೂರನೇ ಸೀರೀಸ್ನಲ್ಲಿ ಸೋಲೋದಕ್ಕೆ ಬ್ಯಾಟಿಂಗೇ ಕಾರಣ ಆಗಿತ್ತು. ಅವಾಗೂ ಅತ್ಯುನ್ನತವಾದ ಪ್ರದರ್ಶನ ಮಾಡಿಲ್ಲ. ಮತ್ತು ಇನ್ನು 200 ಸ್ಕೋರ್ ಇವತ್ತಾದರೂ ಹೊಡಿತಾರೆ ಅಂತ ನೋಡಬೇಕು. ಇವು 3-4 ಸೀರೀಸಲ್ಲಿ 200 ಸ್ಕೋರ್ ಬಂದೇ ಇಲ್ಲ, ಹಾಗಾಗಿ ನೋಡಬೇಕು 200 ಸ್ಕೋರ್. ಇವು ಇಂಗ್ಲೆಂಡ್ ಬ್ಯಾಟರ್ಸ್ ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಲಾಸ್ಟ್ ಸೀರೀಸ್ ಇದೆ, ಹೆಂಗಾದರೂ ಅವರೇ ವಿನ್ ಆಗೋದು, ಹಿಗ್ಗಾಮುಗ್ಗಾ ಚಚ್ಚಬೇಕಂತಲೇ ಯೋಚನೆ ಮಾಡ್ತಾ ಇರ್ತಾರೆ. ನೋಡಬೇಕು, ಇವರು ಕೂಡ ಹಾಗೆ ಯೋಚನೆ ಮಾಡ್ತಾ ಇರ್ತಾರೆ, ಏನು ಸೂರ್ಯಕುಮಾರ್ ಯಾದವ್ ಅವರು ಏನೇನು ಸ್ಟ್ರಿಕ್ ತರ್ತಾರೆ ಅಂತ. ಈ ಡ್ರೀಮ್ ಲೆವೆಲ್ನಲ್ಲಿ ಯಾರು ಬರಬೇಕಂದ್ರೆ ಮೊಹಮ್ಮದ್ ಶಮಿ ಇರಲೇಬೇಕು. ಯಾಕಂದರೆ ಎಷ್ಟು ಸೀರೀಸ್ನಲ್ಲಿ ಮೊಹಮ್ಮದ್ ಶಮಿಗೆ ಒಂದೇ ಸೀರೀಸ್ನಲ್ಲಿ ಅವಕಾಶ ಸಿಕ್ಕಿದ್ದು. ಶಿವಮ್ ದುಬೆ ಆಡೋದು ಡೌಟು, ಯಾಕಂದರೆ ನಾಲ್ಕನೇ ಇನ್ನಿಂಗ್ಸ್ನಲ್ಲಿ ಅವ್ರಿಗೆ ತಲೆಗೆ ಏಟು ಆಗಿತ್ತು, ಅದಕ್ಕೆ ಆಡೋದು ಡೌಟ್ ಅಂತ ಹೇಳ್ತಾನೆ. ಈ ಹಿಂದಿನ ಸರಣಿಯಲ್ಲಿ ಅವರಿಗೆ ತಲೆಗೆ ಏಟು ಬಿದ್ದಿತ್ತು ಮತ್ತು ಇಂಜೂರ್ ಕೂಡ ಆಗಿತ್ತು. ಅದಕ್ಕಾಗಿ ಹರ್ಷಿತ್ ರಾಣಾ ಅಂತೂ ಗೇಮ್ನಲ್ಲಿ ಇರುತ್ತಾರೆ, ಯಾಕಂದರೆ ಈ ಹಿಂದಿನ ಸೀರೀಸ್ ಗೆಲ್ಲಲು ಅವರೇ ಕಾರಣ ಅಂತ ಏನು ಹೇಳ್ಬೋದು. ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಭಾಳ ಅದ್ಭುತವಾದ ಪ್ರದರ್ಶನ ನೀಡಿದ್ದಾರೆ. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೆ ಧನ್ಯವಾದಗಳು.